ಅಲಕಲೆ ಯಾಕ್ಲೆ ಓದ್ಲೋಳು? ಏನ್ ತಿಕ್ಕನ ಓದ್ಕೊಂಡಿತ್ತಂತ? ಮಾತ್ನಟ್ಟು ಮಾತಾಯ್ತು ಏನಂತೆ? ಪರಂಗಿ ತಿನ್ ಕುಯ್ಕೊಂಡು ತಿಂತಿರ್ತಾನೆ ನಾಲ್ಕು ಮಾತಂದಿದ್ದು. ಹಾ, ಯಾಕೆ ಓದ್ಲೋಳು? ನೀವೇನ್ ಮಾಡ್ತಿದ್ರಿ ಮನೇಲಿ? ರಶ್ಮಿ ಹೋಗಕಟ್ ನೀವೇನಾರ ಮಾಡ್ತಿದ್ರಿ ನೀವು? ಅಜ್ಜಿ, ನಾವು ಇದ್ದೋ ಇಲ್ಲೇ ಹೋಯ್ತಾ ಇದ್ಲು, ಬ್ಯಾಗೆ ಬಡೆ ತುಂಬ್ಕೊಂಡು ಮಕ್ಳು ಕರ್ಕೊಂಡು. ಆಗ ಎಲ್ಗೋದಿ ಇರು ಇರು ಅಂತ ನಾವು ಅಷ್ಟೊಂದು ಹಿಂಸೆ ಮಾಡ್ದು. ಎಷ್ಟು ಹೇಳಿದ್ರು ನಮ್ಮ ಮಾತನ್ನ ಕೇಳಿದ್ರೆ ನಾವೇನ್ ಮಾಡಕ್ಕಾದದು? ನೀವೇನ್ ಮಾಡಕ್ಕಾದದು? ಏನು ಮಾಡಕ್ಕಾಕಿರ? ನೋಡ್ಕೊಂಡು ನಿಂತ್ಕೋ. ಅಲ್ಲ, ಏನ್ ಮಾಡ್ತಿದಿ ಅಂತ ನೀನ್ ಗೊತ್ತಿದ್ದಿಲ್ಲ ನಿನ್ಗೆ? ನೀನ್ ಪರಂಗಿಕಾಯಿ ಯಾಕೆ ಕುಯ್ಕೊಡ್ತಿದ್ದೆ ನೀನು? ಪರಂಗಿಕಾಯಿ ಯಾಕೆ ಕುಯ್ಕೊಡ್ತಿದ್ದೆ ನೀನು? ನಿನ್ ಗೊತ್ತಿತ್ತಿಲ್ವಾ? ಬೇಡ ಅಂತ ಅನ್ಬೇಕಾಗಿತ್ತು ನೀನು. ಅಜ್ಜಿ, ನಾನು ಏನ್ ಮಾಡನೆ, ಪರಂಗಿಕಾಯಿ ಬೇಕು ಬೇಕು ಅಂತ ಆಟ ಮಾಡಿದ್ಲಲ್ಲ, ಅದಕ್ಕೆ ಕುಯ್ಕೊಟ್ಟೆ. ಕುಯ್ಕೊಡ್ತೀಯ ಕುಯ್ಕೊಡ್ತೀಯ ಬಿಡವ, ಕುಯ್ಕೊಡ್ತೀಯ ಕತೆ. ನೀವ್ ಯಾರು ಕಮ್ಮಿ ಆಗಿದ್ದೀರಿ? ಅವಳು ಒಬ್ಬಳನ್ನ ಯಾವಾಗ ಅವಳನ್ನ ಮನೇಲಿ ಅಂತಿದೆ, ಯಾವಳು ಹೊಂಟೋದ್ಲ ತಗೆ. ಸುಮ್ಕಿರ್ನೆ ಆಯ್ತು. ಯಾಕೆ ಏನ್ ಜಗಳ ಆಡಿದ್ರ ಗಂಡು ಇರ್ತವೆ ಇವ್ರು? ಏನೇನೋ ಬಾಯಿಗೆ ಬಂದಂಗೆ ಬೋದ್ರು ಮಾದೇವರುವೆ. ಆಮೇಲಿಂದ ಕೆಪಲ್ಕ ಏನೋ ಹೊಡೆದ್ರಂತಪ್ಪ. ಅವನ್ ತಾನೇ ಯಾಕೆ ಹೊಡೆಯಕ್ ಹೋಗಿದ್ದ ಬಸ್ರಿ ಹೆಂಗ್ಸ್ಗೆ ಗೊತ್ತಾಯ್ತಿಲ್ವಾ? ಸುಮ್ನಿರ್ಲಿ ಆಯ್ತು, ನೋಡಕ್ಕಾಯ್ತದೆ. ಏನಕ್ಕ ನೋಡೋದು? ಏನ್ ನೋಡೋದು? ಒಳ್ಳೇದ್ಕಲ್ವಾ ಅವ್ನು ಹೇಳಿರೋದು? ಕೆಟ್ಟದ್ ಕೇಳಿದಾನ ಮಾದೇವ? ಮಗ ಅಲ್ಲಿ ಅನ್ನೋದು ಒಂದು ಉದ್ದೇಶ ಕೇಳವನೆ. ಎಲ್ಲ ಕೇಳಿದ್ವೇನೋ ಅದಕ್ಕೆ ಎತ್ತು ಬಿಟ್ಟವನೆ. ಅಷ್ಟು ಕೇಳು ಗಂಡನೇ ಬಿಟ್ಟು ಹೋದಳಂತ. ಮತ್ತೆ ಇನ್ಯಾಕೆ ಪ್ರೀತಿಸ್ಕೊಂಡ್ ಮದ್ವೆ ಆದ್ರು? ಇನ್ಯಾಕವ ಪ್ರೀತಿಸ್ಕೊಂಡ್ ಮದ್ವೆ ಆದ್ರು? ಬಾಟ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಇರಕ್ಕಾಗ್ಲಿಲ್ಲ ಅಂದ್ಮೇಲೆ ಯಾಕೆ ಆಗ್ಬೇಕಾಗಿತ್ತು? ಒಂದೊಂಥರ ಥರ ಒಂದೊಂಥರವ ಯಾವ್ಯಾವ ಥರ ನಾಟಕ ಆಡ್ತಾರ ನೋಡು ಮತ್ತೆ. ಹೇಗೆ ತೆಗಿಸ್ ಬೆಂಕಿ ಇಕ್ಕ ಸುಮ್ನಿರ್ನೆ. ಅಲ್ಲ ಕಡೆ ಚಿಕ್ಕ ಪುಟ್ಟ ವಿಷಯಕ್ಕೆ ದೊಡ್ಡದು ಮಾಡ್ತೀಯಲ್ಲ ನೀನು. ಅವ್ರವ್ರೆ ಸರಿ ಐತೆ ಸುಮ್ಕಿರೆ ಗಂಡು ಇರ್ತೀವಿ. ಗಂಡ ಹೆಂಡತಿ ಜಗಳ ಉಂಡ್ ಮನ್ಗೆ ಗಂಟ ನಂಗೆ ನೀನು ಸುಮ್ಮನಿರು. ಏನೋ ಹೊಡೆದವನಲ್ಲ ಅಂತ ಕೋಪಕ್ಕೆ ಹೋಗೋಳೆ, ಅದನ್ನೇ ದೊಡ್ಡದು ಮಾಡ್ಬೇಡ ನೀನು. ಅಲಕನಕ ಹೇಳ್ತೀಯಲ್ಲ, ಹೊಸಲು ದಾಟಿ ಹೆಂಗಕ್ಕ ಹೋದ್ಲು ಇವಳು? ಹೆಂಗ್ ಹೋದ್ಲು? ನಾವು ಇತ್ತಿಲ್ಲ ತಾನೆ. ಅವ್ನು ಹೊಡ್ದ ಅಲ್ವಾ? ಬಂದ್ಮೇಲೆ ಒಪ್ಪಿಸ್ಬೋದಾಗಿತ್ತು, ಒಪ್ಪಿಸ್ಬೇಕಾಗಿತ್ತು. ಇವಳು ಇದ್ದಿ ನೋಡಿ ಹಿಂಗೆ ಹೊಡಿತಾನಲ್ಲ ನಿಮ್ಮ ಮಗ ಸರಿಯಾ ಏನು ಎಂತ ಅಂತ ಒಪ್ಸಳ. ಒಳ್ಳೇದು ಕೆಟ್ಟದ ಅದಾಯ್ತಿತ್ತಿಲ್ವಾ? ಒಪ್ಸಕ್ಕಾಗಿತ್ತಿಲ್ವಕ್ಕ? ಓಡೋಗು ಅಂತ ಹೇಳ್ತಾವಳನ್ನ, ಮನೆ ಬಿಟ್ಟು ಓಡೋಗುವ ನೀನು ಅಂತ. ಓ, ಇವಳು ಸುಮಾರಾಗ ಅವಳೆ. ನಾನು ಏನು ಮಾಡೋಣಜ್ಜಿ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇರು ಇರು, ನಮ್ಮ ಮಾನಮರುದಿ ಪ್ರಶ್ನೆ ಹಿಂಗೆಲ್ಲವ, ಹೋಗ್ಬೇಡ ಹಂಗೆ ಹಿಂಗೆ ಅಂತ ಎಷ್ಟು ಹೇಳ್ದೆ ಗೊತ್ತಾ? ಹೇಳಿದ್ರು ಅವಳು ನನ್ನ ಮಾತನ್ನೇ ಕೇಳಲಿಲ್ಲ. ನಾನು ಏನಜ್ಜಿ ಮಾಡೋಕ್ಕಾಯ್ತದೆ? ನಾನಾಗಂದೆ ನಮ್ಮ ಮಾನಮರುದಿ ಉಳ್ಕೊಂಡದ ಅಂತ. ಹಂಗಂದ್ರು ಓದ್ಲು ಅಂದರೆ ಅವಳಿಗೆ ನಾವೇನು ಮಾಡಂಗಿದ್ದದು ಹೇಳಿ ಮತ್ತೆ. ನೀನು ಮಳ್ಳಿ ಹಂಗೆ ನಾಟಕ ಆಡ್ಬೇಡ, ನಿಂತ್ಕೊ ಮುಚ್ಕೊಂಡು. ನೀನು ಜಾಸ್ತಿ ಮಳ್ಳು ಮಳ್ಳಗಾಡ್ಬೇಡ ನೀನು. ಅವೆಣ್ಣು ಏನು ಗೊತ್ತಿಲ್ಲ ನನಗೆ ತಲೆಗೆಸ್ಬಿಟ್ಟು ನೀನು ಇವತ್ತು ಈ ಕೆಲಸ ಮಾಡ್ತಿದ್ದೀರಾ? ಈ ಕೆಲಸ ಮಾಡಕ್ಕೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ಅಜ್ಜಿ, ನನ್ನ ಮೇಲೆ ಯಾಕೆ ಗುರುಕ ಬರ್ತಿದ್ದೀರಿ ನೀವು? ನಾನೇನ್ ಮಾಡಿದೆ? ಇನ್ನೇನ್ ಮಾಡ್ಬೇಕು? ಪರಂಗಿಕಾಯಿ ಯಾಕೆ ಕೊಡಕ್ ಹೋಗಿದೆ ನೀನು? ಯಾಕೆ ಆ ಬಸನಾಗ್ಬಿಡ್ಲಿ, ನನ್ನ ಮಗನು ಒಬ್ಬನೇ ಇರ್ಬೇಕು ಅಂತವ. ಅದು ಯಾವ ದುರ್ಬುದ್ಧಿ ನಿನ್ಗೆ? ಇದೇನಿಂಗ್ ಮಾತಾಡಿರಿ? ನಾನು ಆಗ್ಬೇಡ್ದು ಅಂತ ಇದನ್ನ ನಾನೇ ಖುಷಿಪಟ್ಟೆ ಹೆಂಗೋ ಆಲಿ ಅಂತ. ನೆನೆದಿಸ್ಲು ಹೇಳ್ದೆ, ಸುಮ್ಕಿರು, ಒಳ್ಳೇದಾಲಿ, ದೇವ್ರು ಒಳ್ಳೇದ್ ಮಾಡ್ತದೆ ಅಂದ್ಬಿಟ್ಟೆಲ್ಲ ಹೇಳಿ ನಾನು ಗೊತ್ತಾ? ಧೈರ್ಯ ತುಂಬ್ದೆ ನಾನು ಅವಳಿಗೆ. ಅದಕ್ಕೆ ನೀನು ಧೈರ್ಯ ತುಂಬಿಟ್ಟು ಮನೆಯಿಂದ ಹಚ್ಚಿ ಕಳ್ಸಿರೋದು ನೀನು. ಓ, ಇದೊಳ್ಳೆ ಸರಿ ಐತಲ್ಲ, ನಾನು ಹೇಳಿದಾನೆ ಹೋಗಿ ಹೋಗಿ ಅಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಾ ಬಿಡಿ ನೀವು. ಏನ್ ರಾಗ ಹೇಳ್ದೆ ನೀನು? ಏನು ರಾಗ ಹೇಳ್ದೆ ನೀನು? ಇವೆಲ್ಲ ರಾಗ ಪಾಗ ಹೇಳಿದ್ರೆ ಎಲ್ಲಿ ಹೋಗ್ಬೇಕು ಅಲ್ಲಿ ಕಳಿಸ್ತೀನಿ ನಿನ್ನ. ಹುಷಾರು, ಗಿರ್ಚಂಗ್ ಕುಂತಿದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಸ್ಮಗಿನ ಬಿಟ್ಬಿಟ್ಟು ಹೋಗಿದಳು ನೀನು. ಈಗ ಅವಳು ಹೊಂಟೋದ್ಲು ಹೊಂಟೋದ್ಲು, ಮನ ಮರದ್ದು ಪ್ರಶ್ನೆ ಅಂತಿದ್ದೀರಾ? ನಿನ್ನಿಂದ ಮನ ಹೋಗಿತ್ತು ನಮ್ದು. ಅವಳೇನು ಮನ ಮಾಡ್ಬಾರ್ದು ತಪ್ಪು ಮಾಡಿದಾಳೆ? ಹೋಗವಳೆ, 4 ದಿವಸ ಬತ್ತಾಳೆ. ನೀನು ತೊಟ್ಟಲು ತೂಗೋದು, ಮಗಿನೂ ಬೆಟ್ಟದು ಎರಡು ಮಾಡ್ತಾ ಇದ್ದೀನಿ ನಂಗೆ ಚೆನ್ನಾಗಿ ಗೊತ್ತು ಮನೆಯೊಳಗೆ. ಸುಮ್ಮನಿರ್ನ ಈಗ ಏನು ಸುಮ್ಮನಿದ್ದಾರಕ್ಕ ನೋಡು ಮತ್ತೆ ಯಾವ್ಯಾವ ಥರದಲ್ಲಿ ಮಾತಾಡಲ್ಲ ಇವಳು. ಇವಳು ಗೊತ್ತಿತ್ತಿಲ್ವಾ ಪರಂಗಿ ನಾನು ತಿನ್ನಂಗಿಲ್ಲ ಕಣವ ಅಂತ ಹೇಳ್ಕೊಡೋಳು? ಇವಳು ತಂಗಿಯಾಗಿ ಇದ್ರೆ ಅದೇ ಥರ ಕುಯ್ ಕೊಡ್ತಿದ್ಲ ಇವಳು ಪರಂಗಿಕಾಯಿ. ಹೆಂಗ್ ಕುಯ್ ಕೊಟ್ಲು ಇವಳು? ಅವ್ವ ಬೇಕಾದ್ರೆ ನೀನು ಹೋಗಿ ತಿನ್ನೋಗು, ನಾನು ಅದು ಕುಯ್ ಕೊಡಕ್ಕಿಲ್ಲ ಅನ್ಬೇಕಾಗಿತ್ತು. ಆ ಕರ್ಮದ ಕೆಲಸಕ್ಕೆ ಇವಳೇ ಕೈ ಹಾಕ್ತಿದ್ಲು ಅಂತ ನಾನು ಕೇಳೋದು. ಇವಳು ಉದ್ದೇಶ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ಯಾಕ? ಎಲ್ಲ ಗೊತ್ತು ನಂಗೆ ಚೆನ್ನಾಗಿ ಕಣೆ, ಯಾವ್ಯಾವ ಥರದಲ್ಲಿ ನಾಟಕ ಆಡ್ತಾ ಇದಾರೆ ಮನೆಯೊಳಗೆ ಅನ್ಬಿಟ್ಟು.
ದೊಡ್ಡವ್ನ ಕುಟ್ ಮಾತಾಡ್ಕೊಂಡು ಇಲ್ದೋದ್ರೆ ಕಿತಾಪತಿ ಉತ್ಪತ್ತಿ ಮಾಡ್ತಾಳೆ. ಈಗ ಬಂದವಳೆ ದೊಡ್ಡದಾಗ ಮಾತಾಡಕ್ಕೆ ಇವಳು. ಅಲಕನಜ್ಜಿ, ಅವಳು ಹೋಗಿರಕ್ ನನಗೆ ಬೈತೀರಿ ನೀವು? ಬೈಸ್ಕೊತಾರೆ ಅಂತವ ಹೇಳೋರು ಕೇಳೋರು ಯಾರು ಇಲ್ಲ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಿರ ನೀವು? ಹಾ, ಹೇಳಿ, ನಾನು ಏನು ಮಾಡಿದೆ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇದೀರಿ ನೀವು? ಕುಯ್ ಕೊಡು ಅಂದ್ಲು, ಕುಯ್ ಕೊಟ್ಟೆ ಅಷ್ಟು ಬಿಟ್ರೆ ಇನ್ನೇನು? ನೀವ್ಯಾಕೆ ಕೈಲಿ ಬಾಯ್ಲಿ ಅಂತ ಮಾತಾಡಿದ್ರಿ ನೀವು ನನಗೆ? ಏಯ್, ಅಲ್ಲ ಹಲ್ಲು ಉದುರಿಸ್ಬಿಡ್ತೀನಿ. ಗಿರ್ತಾ ಕುಂತಿದ್ದೆ ಉಸತ್ತದಾಗ. ಅಜ್ಜಿ, ನಾನು ಬರ್ತೀನಿ, ನನ್ಗೆ ಗೊತ್ತಿಲ್ಲ ಅಂತ. ಇವತ್ತು ನೋಡಿ ಯಾವ ಮಟ್ಟದ ರಾಗ ಹೇಳ್ತಿದ್ಯೆ. ಇವೆಲ್ಲ ಬೇಕಾಗಿಲ್ಲ ಲತಾ, ಒಳ್ಳೆ ಮಾತಲ್ಲಿ ಇರು. ಅವೆಣ್ಣು ನಾವು ಹೇಳ್ದಂಗೆ ಕೇಳ್ಕೊಂಡಿತ್ತು ಇಲ್ಲಿ ಗಂಟ್ಲುವೆ. ಈಗ ವ್ಯತ್ಯಾಸ ಆಯ್ತದೆ ಅಂದ್ರೆ ನೀನೇನೇನೋ ಹೇಳ್ಕೊಟ್ಟಿದ್ಯ ಅಂತಾನೆ ಅರ್ಥ. ಇದೊಳ್ಳೆ ಸರಿ ಆಯ್ತು ಬಿಡಿ. ಚೆನ್ನಾಗಿ ಹಂಗ ನಾನು ಇರ್ಬೇಡ್ರಿ ಮನೆ ಒಳಗೆ. ನಿಮ್ದೇಗಿ ನಿಮ್ದಿ ಕೊಡಕ್ವಲ್ಲ ನೀವು. ಏನ್ ಹಿಂಗೆ ಆಡ್ತಾ ಇದೀರಿ ನೀವು ಅಜ್ಜಿ? ಯಾಕೆ ಹಿಂಗೆ ಅಂತ ಇದೀರಿ ನೀವು? ನಾನೇನು ತಪ್ಪು ಮಾಡಿದೀನಿ? ನಾನು ಏನಂತ ಚಾಡ್ಗುಕ್ ಬುದ್ಧಿ ಕಲ್ತಿಲ್ಲ ನಾನು. ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ ನೀವು. ಏಯ್, ಬಾಯ್ ಯಾವಸಿ ಕಮ್ಮಿ ಮಾಡೋ ನೀನು. ಬಾಯಿಗೆ ಬೆಂಕಿ ಕಾ. ಏನಂಗೆ ಬಾಯ್ ಬಿಟ್ಟಿನಿ ನೀನು? ಏನಂಗೆ ಬಾಯ್ ಬಿಟ್ಟಿ ಅಂತ ಬಂದಾಳೆ ಇಲ್ಲಿ ಹೇಳಕ್ಕೆ. ಇವತ್ತು ಹೇಳೋಳು, ನೆನೆ ದಿವಸ ಹೇಳು. ನಿನ್ನ ಹೆಣ್ಗೆ ಕೊಡುವೆ. ತಪ್ಪು ಕಣವ, ಇವೆಲ್ಲ ತಪ್ಪು ಕೆಲಸ. ಸುಮ್ಕಿರು, ಒಳ್ಳೇದಾಯ್ತದೆ, ಏನೂ ಆಯ್ಕಿಲ್ಲ. ನಾವೆಲ್ಲ ಇಲ್ಲಿ ಬಂದು ಓಡ್ಕೊಳ್ಳೋದ. ಸುಮ್ಕಿರು ಅಂತ ಧೈರ್ಯ ಕೊಡುವೆ ನೀನು. ಧೈರ್ಯ ಕೊಟ್ಟಿದ್ರೆ ಅವಳ್ಯಾಕೆ ಹಿಂಗೆ ಮಾಡ್ಕೊತಿದ್ಲು? ಪರಂಗಿ ಎಣ್ಣೆ ಯಾಕೆ ತರ್ಸ್ಕೊಂಡು ತಿನ್ನಕ್ಕೆ ಹೋಯ್ತಿದ್ಲು? ತಿನ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ನಿನ್ನ ಬಿಟ್ಕೊಡ್ತೀನಿ ಅನ್ಕೊಂಡಿದ? ನೀನು ಬಿಟ್ಕೊಡ್ತಿದ್ದೆ ನಾನು? ಬಿಟ್ಕೊಡ್ತೀನಿ ಹೇಳು. ಹೆಂಗೋ ಆ ಬದುಕು ಬಾಳಿಗೆ ಅಚ್ಚುಕಟ್ಟಾಗಿ ಹೆಂಗೋ ಒಂದು ಗಂಡಾಲಿ ಅಂತ ನಾನು ಕಾಡಿ ಬೇಡಿ ಅನ್ನಡಿ ಬದ್ದೇವ್ರು ಹರಕೆ ಕಟ್ತಾ ಕುಂತೀನಿ. ಇವಳು ಪರಂಗಿ ಕುಯ್ ಕೊಡ್ತಿದ್ಲಂತೆ ಪರಂಗಿ ಎಣ್ಣೆ. ಎಂತ ಬುದ್ಧಿ ಕಲ್ತಿದಿರೋ, ಎಂತ ಬುದ್ಧಿ ಕಲ್ತಿದಿರೋ. ಒಳ್ಳೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಇರೋದಿದ್ರೆ ಇರ್ಬೋದು, ಹೋದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಯ್ತಾ ಇರ್ಬೋದು. ಅದು ಬಿಟ್ಟು ನಮ್ಮ ನಮ್ಮ ಮಧ್ಯದಲ್ಲೇ ತೊಟ್ಲು ತಟ್ವಡ್ಕ ತಂದು ತಂದು ಮಡ್ಗೋರು ಮಾತ್ರ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಹುಷಾರು. ಬಂದಾಳೆ ನ್ಯಾಯ ಹೇಳಕ್ಕೆ. ಇವತ್ತೇ ಹೇಳು, ನೆನೆ ದಿವಸ ಹೋಗಿತ್ತು ನಿನ್ಗೆ ಹೇಳು. ನೆನೆ ದಿವಸ ನೀನು ಅದಾಯ್ತಿತ್ತಿಲ್ವ? ನೆನೆ ದಿವಸ ಹೇಳಕ್ಕೆ ಆಯ್ತಿತ್ತಿಲ್ವ ನಿನ್ಗೆ? ಮಾತಾಡ್ತಾಳೆ ಮಾತಾ. ಥೂ, ನಾವ್ ಏನ್ ಮಾಡಿದ್ರು ತಪ್ಪೇ ಮನೆ ಒಳಗೆ. ಮಳ್ಳಿ ಮಳ್ಳಿ ಹಡಂಗ ಆಡ್ತಾಳೆ ಮಳ್ಳಿ ಹಂಗೆ. ಸುಮ್ಮನಿರ್ ನಿಮಗ ಅದೇ ಹಿಂಗಡಿಗೆ ನಿನ್ನ ತಗೆ. ಸುಮ್ ಕುತ್ಕೋ ಬಾಯಿ ಮುಚ್ಕೊಂಡು. ಅದ್ ನೋಡಕ್ಕೆ ಇವಳು. ಇವಳು ಏನೇನೋ ಹೇಳ್ಬಿಟ್ಟ ಹೆಣ್ಗೆ ತಲೆಗೆಡ್ಸ್ಬಿಟ್ಟು ಬಂದಾಳೆ ಮಳ್ಳಿ ಹಂಗೆ ಮಾತಾಡಕ್ಕೆ. ತೊಟ್ಲು ತುಕ್ತಾಳೆ, ಮಗನು ಗಿಂತಾಳೆ, ಎಲ್ಲ ಗೊತ್ತು ಇವಳಿಗೆ. ಇವಳು ಸಾಮಾನ್ಯದೊಳಲ್ಲ. ಅವತ್ತೇ ಅದೇನೇನೋ ಮಾತಾಡ್ಕತಿದ್ಲು ಅಂತ ಹೇಳಿ ನಾನು ನಿನಗೆ ದೊಡ್ಡವನ್ ಕುಟೆ. ಅವಳು ಬರ್ಲಿ ಸುಮ್ಕಿರು, ಸರಿಯಾಗಿ ಇಳ್ಸ್ಕೊಳ್ತೀನಿ ಮರುವಾದಿಯ. ಬರ್ಲಿ ಬರ್ಲಿ ಅವಳು ಹೊಸಿಯ ಸಟಿಗೆ ಬರ್ಲಿ ಸುಮ್ಕಿರಿಗ, ಇಳಿಸ್ತೀನಿ ಮರುವಾದಿ ಸರಿಯಾಗಿ. ಯೋಗ್ಯತೆಗೆ ಇಷ್ಟು ಬೆಂಕಿ ಕಾದಿ ಏನಂಗ್ ಬುದ್ಧಿ ಕಲ್ತಿದವ ಕಡೆ ತೊಡಗ ಮುಂಡೆವು. ನಾವ್ರೇ ಸರಿ ಅತ್ತಾಗೆ, ನಾವೇ ಸರಿಯಾಕ? ಇದಕ್ಕೆ ಹಿಂಗಾಡ ಇವು? ತಿನ್ಕೊಂಡು ತಿನ್ಕೊಂಡು ಸುಮ್ ತಿಗ ಮುಚ್ಕೊಂಡಿರ್ತಾನೆ ಬಿಟ್ಟು ಅವತಾರ ಆಡ್ತಾರಲ್ಲ ಇವಳು. ಒಂದಕ್ಕೆ ಒಂಬತ್ತು ಸೇರಿಸಿ ಏನೇನೋ ಹೇಳ್ಕೊಟ್ಟಳ ಹೆಂಗೆ ಕಾಣ್ತದ ಹೆಂಗೆ ಹಂಗೆ ಹಿಂಗೆ ಅಂತ. ಪರಂಗಿ ತಂದು ತಿನ್ಸೋಳೆ ಅಂದ್ರೆ ಇವಳಿಗೆ ಹೊಟ್ಟೆ ಉರಿ ಎಷ್ಟಿರ್ಬೇಕು ನೋಡು. ಮತ್ತೆ ಏನೋ ಮಗ ಈಗ ಆಗ್ಬಿಟ್ರೆ ಇನ್ನು ನಮ್ಗೆ ಕಮ್ಮಿ ಆಯ್ತದೆ ಅನ್ಕೊಬಿಟ್ಟಿರ್ಬೇಕು. ಅವನು ಸೇರೋದು ತಕ್ಕದು ಅವ್ನು ಸೇರೇ ಸೇರ್ತದೆ ಮಾದೇವನ್ಗೆ. ಹೆಣ್ಣಲ್ಲಿ ಗಂಡಲ್ಲಿ ಅವ್ನು ಕೊಡ್ಬೇಕಾಗಿರೋದು ಕೊಡ್ನೇಬೇಕಲ್ವಕ್ಕ? ಅವ್ರ ಅತ್ತೆ ಮನೆ ಕೋಟೆ ಕೊಟ್ಟಿರ್ಲಿ, ನಮಗೆ ನಮ್ಮ ಮನೇಲಿ ಹುಟ್ಟಿದ ಮಗನಿಗೆ ನಾವು ಕೊಡ್ದಾನೆ ಇರಕ್ಕತ್ತದ? ಅಯ್ಯೋ, ಕೊಡ್ದಾನೆ ಇರಕ್ಕತ್ತದವ, ಕೊಡ್ನೇಬೇಕು. ಮತ್ತೆ ಇವಳಕ್ಕೆ ಹಂಗೆ ಈ ಬುದ್ಧಿ ಕಲ್ತಿರ್ಬೇಕು? ಈ ಬುದ್ಧಿ ಎಲ್ಲ ಇವಳಿಗೆ ಸರಿ ಯಾಕೆ ಇವಳಿಗೆ ಆತನ್ಗೆ ಒಂದು ಏನೇನೋ ಹೇಳ್ಬಿಟ್ಟು ತಟ್ಕಲ್ ತಟ್ವಟ ಹಚ್ಬಿಟ್ಟು ಇವತ್ತು ಅವ ಹೆಣ್ಣು ಮನೆ ಬಿಟ್ಟು ಹೋಗಂಗೆ ಮಾಡಲ್ಲ ಇವಳು. ಸರಿ, ಇವಳು ಬುದ್ಧಿ ಎಲ್ಲ ಇವಳು ತಂಗಿ ಆಗಿತ್ತಿಲ್ವ? ಅವಳು ಜೊತೆ ಹುಟ್ಟಿದ್ ಮಾತ್ರ ತಂಗಿ, ಜೊತೆ ಹುಟ್ಟಿದ್ ಮಾತ್ರ ತಂಗಿ ಯಾಕ? ಇದನ್ನ ತಂಗಿ ಅಲ್ವಾಕ? ಯಾರ ತಿಲ್ವಾಕ ಇವಳಿಗೆ? ಮನ್ಸ ಹೊಸ್ದಾಗ ಉಂಡಾಗ ಎಲ್ಲ ಒಂದೇ ಸಮಯ ಇರಬೇಕು. ಅವರು ಸತ್ತಾಗ ಗಿರ್ತ್ಕೊಂಡು ಕೂತಿದ್ಲು. ಗಿರ್ಚ್ಕೊಂಡು ಕರ್ಕೊಂಡೋಗಜ್ಜಿ, ಕರ್ಕೊಂಡೋಗಜ್ಜಿ ಅಂತ. ಆಗ ನಾವೇನೋ ಹೊಟ್ಟೆ ಉರ್ಕೊಂಡು ಕರ್ಕೊ ಬಂದಿದ್ಕೆ ಇವತ್ತು ನೋಡಿ ಯಾವ ಥರ ಬುದ್ಧಿ ಕಲ್ತಾಳೆ ಅಂತ. ಹಿಂತಿರಿಕ ಮಾತಾಡ್ತಾಳೆ ಹಿಂತಿರ್ಕೊಂಡು. ಅವಳ ಕೈಲಿ ನಾನು ಮಾತಾಡ್ಸ್ಕೋಬೇಕಾ? ಇದ್ರೆ ಇರ್ಬೋದು, ಹೋದ್ರು ಹೋಗ್ಬೋದು ಅಷ್ಟೇ, ನಮ್ಮ ತಾವು ಏನೂ ಇಲ್ಲ. ಅಲ್ಲ ಕನಕ, ಅವಳು ಕೊಟ್ಟು ನಾನೇ ಯಾಕೆ ಮಾತಾಡ್ಸ್ಕೊಳ್ಳೋಣ ಹಿಂತಿರ್ಕೊಂಡು? ನಾನು ಯಾಕೆ ಮಾತಾಡ್ಸ್ಕೊಳ್ಳೋ? ನಾನೇ ಬರ್ ಬಂದಿದ್ದು ನನಗೆ ಇವಳ ಕೈಲಿ ಮಾತಾಡ್ಸ್ಕೊಳಕ್ಕೆ? ಹಣೆ ಬರ್ ಬಂದಿದ್ದು ನೀನು ಯಾಕೆ ಹೇಳ್ತೀಯಲ್ಲ ನೀನು? ಹಣೆ ಬರ್ ಬಂದಿದ್ದದ? ಸರಿ ಸುಮ್ಕಿರು. ಫೋನ್ ಮಾಡಿದ? ಓ, ಮಾಡಿದೆ. ಪಪ್ಪ ಒಯ್ಯ ಇಲ್ವತ್ತೆ ಊರಲ್ಲಿ, ಬೆಂಗಳೂರಲ್ಲಿ ಇಲ್ವಂತದ್ದು ಎಲ್ಲೋ ಹೋಗಿದಂತೆ. ಅವಳು ಮಾಡ್ದೆ ಊಸವನ್ಗೆ ಅವಳು ಎತ್ತುತ್ತಿಲ್ಲ ಫೋನ.
ಇವಳು ತುತ್ತಾಪ್ ಮಾಡ್ಸ್ಕೊಂಡವಳೆ. ಅದ ಹೆಂಗ ಫೋನ್ ಹೋಗ್ದಂಗೆ ಮಾಡ್ಕೊಂಡಾರಂತಲ್ಲ, ಹಂಗೆ ಮಾಡ್ಕೊಂಡವಳು ನಮ್ಮವ. ಯಾರವನು ಎತ್ತುತ್ತಾ ಇಲ್ವಂತೆ. ಬುದ್ಧಿ ಕಲ್ತವಳ ಸರಿ ಅವಳು. ಅಯ್ಯೋ, ವಸುನೆಕ ಹೋಗತ್ತಾಗೆ, ಏನಾರು ಮಾಡ್ಕೊಳ್ಳಿ ಹೋಗತ್ತಾಗೆ. ಅದೇವೆಲ್ಗೆ ಹೋದ? ಅದೆಲ್ಲಿ ಹೋಗಿದಾನ ಕಾಣೆ ಅಂತ ಆಡ್ಕಿರ್ದಿಕ್ ಹೋದ್ನ ಕಣೆ, ಏನ ಕಾಣೆ. ಅವನೇ ಕೈ ಮಾಡಕ್ ಹೋಗಿದ. ಬುದ್ಧಿಲ್ದ ಆಟ. ಯಾಕವ ಹೊಡೆಯಕ್ ಹೋಗಿದ ಪಾಪ ವೆಣ್ಗೆ? ತಪ್ಪಲ್ವೇ ಇವಂದು? ಮಾಡಕ್ ಕೆಲ್ಸ ಇಲ್ಲ ಇವನ್ಗೆ. ಅವಳು ಹಂಗೆ ಮಾತಾಡಿರ್ತಾಳಕ, ಸುಮ್ಕಿರು. ಏನಾರಿಯ ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಅವೇನು ಅಂತಿದಲ್ಲ ಪಾಪ. ಚಾಡಿ ಮಾತ್ಗಳು ಹೇಳ್ತಾರ ಅದು ಇದು ಅಂತ. ಸುಮ್ಮನಿರ್ನೆ, ಯಾರು ಚಾಡಿ ಹೇಳಕ್ ಹೋದರು? ನಿಂಗೆ ಗೊತ್ತು, ಅದನ್ನೇ ಕಂಡಿದ್ದೀಯ. ಮನೆ ಒಳಗೆ ಮನೆ ಒಳಗೆ ಅವ್ರೆ ಕಣವ. ಇನ್ನು ಹೊರಗಿಂದ ಏನು ಬರಕಿಲ್ಲ ಚಾಡಿ ಹೇಳಕ್ಕೆ. ಒಳಗ್ಲವ್ರೆ ಅವರಲ್ಲ ಹೇಳ್ಕೊಡ್ತಾರೆ ಚಾಡಿಯ. ಮನೆ ಹಾಳು ಮಾಡ್ಬೇಕು ಅಂತಾನೆ ಕಾಯ್ಕೊಂಡು ಕೂತಿರ್ತಾರಲ್ಲ, ಅದಕ್ಕೆ. ಸರಿ ಆಯ್ತು, ಸುಮ್ಮನಿರು. ನೋಡದ ಒಯ್ಯತ್ತಿ ಬೇಸಮ್ಮಪ್ಪ ಬರ್ಲಿ, ಆಮೇಲೆ ಹೋಗಿ ಮಾತಾಡ್ಕೊಂಡು ಕರ್ಕೊಂಬರಕಾಯ್ತದೆ, ಬುದ್ಧಿ ಹೇಳ್ಕೊಂಡು ಸುಮ್ಮನಿರು. ಕಾಣಕ ಹೋಗೋದು ಏನು ಮಾಡ್ಬೇಕು ಒಂದು ತಿಳಿತಿಲ್ಲ ನನಗೆ. ಸುಮ್ಮನಿರು, ನೋಡದ. ತಿಪ್ಪೇಸ್ವಾಮಪ್ಪ ಯಾವ್ದೋ ಊರಿಗೆ ಹೋಗಿದಂತೆಲ್ಲ ಬಂದ್ಬಿಡ್ಲಿ, ಆಮೇಲಿಂದ ಹೋಗಾರು ಮಾತಾಡೋದಿಲ್ಲ, ಫೋನ್ ಮಾಡಾರು ಮಾತಾಡಕ್ಕಾಯ್ತು. ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಅಯ್ಯೋ, ಯಾಕೆ ತಲೆಗೆಡ್ಸ್ಕೊಂಡು? ಎಲ್ಗೋದಳು ಬತ್ತಾಳು, ಸುಮ್ಕಿರು. ಯಾ ತಲೆನೂ ಕೆಡ್ಸ್ಕೊಳಕಿಲ್ಲ, ಏನೂ ಇಲ್ಲ ಕತೆ. ಇವಳು ಬಂದಿರೋದು ನೋಡಿ ಇವಳು. ಅಲ್ಲ, ಯಾವ ಬುದ್ಧಿ ಕಲ್ತಿದ್ದಾಳಕ್ಕ ಇವಳು? ಗೊತ್ತಿಲ್ವ ಇವಳಿಗೆ? ಅವಳು ಹೋದ್ರೆ ನಮ್ಮ ಮನ ಮರೋದಿ ಹೋಯ್ತದೆ ಅಂದ್ಬಿಟ್ಟು ಇನ್ನೆಲ್ಲ ಜ್ಞಾನವಾಗಿ ಮಾತಾಡ್ತಾರೆ. ಅದು ಜ್ಞಾನ ಇಲ್ವಾ? ಜ್ಞಾನ ಇಲ್ವಕ್ಕ? ವೇಣಿಗೆ ಏನೇನು ತಲೆಗೆಡ್ಸಿ ಮನೆ ಬಿಟ್ಟು ಹೋಗಂಗೆ ಮಾಡ್ಬಿಟ್ಲಕ್ಕ ಇವಳು. ಅಯ್ಯೋ ಸುಮ್ಕಿರ್ನೆ, ನಿಂಗೆ ಗೊತ್ತನೇ? ಅವಳು ಹೇಳ್ಕೊಟ್ರೆ ನಿಂಗೆ ಗೊತ್ತು. ಮಾತಾಡ್ತಿದ್ ನಾನೇ ಕಿವಿಯಾರ ಕೇಳಿಸ್ಕೊಂಡಿನಿ ಅಂದ್ರೆ ನಿನ್ಗೆ ಅರ್ಥವೇ ಹಾಕಿಲ್ಲ. ದೊಡ್ಡವನ್ ಕುಟ್ಟಿ ಏನೇನೋ ಮಾತಾಡ್ತಿದ್ಲು ಕಣಕ. ಅಯ್ಯೋ, ಅವಳೇನು ಮಾತಾಡಿದಳೋ ನೀನೇನು ಕೇಳಿಸ್ಕೊಂಡಿದ್ಯಾ? ಸುಮ್ಮನಿರ್ನೆ, ಅದನ್ನೇ ಮಡಿಕಣತ್ತಾಗ ಏನು ತಲೆ ತಿನ್ಬೇಡ ನೀನು. ಸುಮ್ಮನೆ ಅದೇನು ನಿನ್ ಬಂಗ ನೋಡೋಣ ತಗೆ. ಕಾಣಕಂತ ಹೋಗು ಏನಾರ ಅಲ್ಲಿ ಸುಮ್ಕಿರತ್ತಾಗ. ನನಗದು ತಲೆ ಕೆಟ್ಟದಂಗೆ ಆಗದೆ ಕತೆ. ಏನು ಗೊತ್ತಾಯ್ಕಿಲ್ಲ ಒಂದು ನನಗೆ ಅರ್ಥವೇ ಆಯ್ತಿಲ್ಲ ಕತೆ ತಗೆ. ಸರಿ, ಸುಮ್ಕಿರತ್ತಾಗೆ, ಸುಮ್ಕಿರೆ. ಮಾದೇವ ಬರ್ಲಿ, ಅದೇನು ಮಾತಾಡಕಾಯ್ತು, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.